ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome back to my YouTube channel. ಇವತ್ತಿನ ವಿಡಿಯೋ ಬಂದು ಕಷ್ಟಪಡು ಗೆದ್ದೇ ಗೆಲ್ತೀಯ ಅನ್ನೋ ಒಂದು ಕಂಟೆಂಟನ್ನು ಇಟ್ಕೊಂಡು ನಾನು ಅದರ ಬಗ್ಗೆ ವಿಡಿಯೋನ ಮಾಡ್ತಾ ಇದ್ದೀನಿ. ಕಷ್ಟಪಟ್ಟರೆ ಗೆದ್ದೇ ಗೆಲ್ಲೋದು ಒಂದು ದಿನ ಖಚಿತ. ಯಾವ ಥರ ಕಷ್ಟಪಡಬೇಕು? ಕಷ್ಟಪಡಬೇಕು ಅಂತ ಅಂದರೆ ಏನದು ದಿನ ನಾವು ಏನದು ಓಡಾಡ್ಕೊಂಡು ಹೋಗೋದಾಗಲಿ ಈ ಥರ ಎಲ್ಲ ಕಷ್ಟಪಡೋದಂದರೆ ಹೀಗೆ ಕಷ್ಟಪಡೋದು ಅಲ್ಲ. ಏನೋ ಒಂದು ಸಾಧನೆಗೆ ನಮ್ಮ ಒಂದು ಗುರಿಯನ್ನು ಇಟ್ಕೊಂಡು ಕಷ್ಟಪಡಬೇಕು. ಕಷ್ಟಪಡೋದಂದರೆ ಹಾರ್ಡ್ ವರ್ಕರ್ ಮಾಡ್ತಾ ಇರಬೇಕು, ಹಾರ್ಡ್ ವರ್ಕ್ ಮಾಡಬೇಕು. ಹಾರ್ಡ್ ವರ್ಕ್ ಅಂದರೆ ಯಾವ ಥರ? ನಾವು ಏನೇ ಒಂದು ಕೆಲಸ ಮಾಡೋದಿದ್ರೂ ಅದು ಆಗಲ್ಲ ನನ್ನ ಕಡೆ, ಇದು ಆಗಲ್ಲ ಅಂದ್ಕೊಂಡು ಕೂತ್ಕೋಬಾರ್ದು ಲೈಫ್ನಲ್ಲಿ. ಹಾಗೆ ನಮ್ಮ ಕೆಲಸನ ನಾವು ಕಂಟಿನ್ಯೂ ಆಗಿ ಮಾಡ್ತಾ ಇರಬೇಕು. ಕಷ್ಟ ಅನ್ನೋದು ಬಂದರೆ ತಾಳ್ಮೆಯಿಂದ ಇರೋದನ್ನು ಆ ಟೈಮ್ನಲ್ಲಿ ನಾವು ಕಲ್ತ್ಕೋಬೇಕು. ಮುಖ್ಯವಾಗಿ ಇಲ್ಲಿ ಹೆಂಗಂತಂದರೆ, ನೀನು ಕಷ್ಟಪಟ್ಟು ದುಡಿದ್ರೆ ಅದಕ್ಕೆ ಒಂದು ಪ್ರತಿಫಲ ಅಂತೂ ಸಿಕ್ಕೇ ಸಿಗುತ್ತೆ, ಇವತ್ತಲ್ಲ ನಾಳೆ ಸಿಕ್ಕೇ ಸಿಗುತ್ತೆ ಅಲ್ವಾ? ಅದಕ್ಕಾಗಿ ನೀನು ಕಷ್ಟಪಡು, ನಿಮಗೆ ಒಂದು ಕಷ್ಟಕ್ಕೆ ಪರಿಹಾರ ಸಿಕ್ಕೇ ಸಿಗುತ್ತೆ. ನೀವೇನು ಸತತವಾಗಿ ಪ್ರಯತ್ನ ಮಾಡ್ತಾ ಇರ್ತೀರಾ, ಅದು ನಿಮ್ಮನ್ನು ಒಂದು ಸಾಧನೆಗೆ ಕರ್ಕೊಂಡು ಹೋಗುತ್ತೆ, ಒಂದು ಎತ್ತರ ಸ್ಥಾನಕ್ಕೆ ಕರ್ಕೊಂಡು ಹೋಗುತ್ತೆ. ಏನು ಅಂದರೆ ಒಂದು ನಿನ್ನಲ್ಲಿರೋ ಆತ್ಮಬಲ, ಆಮೇಲೆ ನಿನ್ನಲ್ಲಿರುವ ಪ್ರಾಮಾಣಿಕತೆ ನಿನ್ನನ್ನು ಮೇಲಕ್ಕೆ ಒಯ್ಯುತ್ತದೆ. ನಿನ್ನ ಹತ್ರ ನೀ ಪ್ರಾಮಾಣಿಕತೆ ಇಲ್ಲ ಅಂತ ಅಂದರೆ ಯಾವ ಕೆಲಸನೂ ನೀವು ಪ್ರಾಮಾಣಿಕತೆಯಿಂದ ಮಾಡಲಿಲ್ಲ ಅಂದರೆ ಎಷ್ಟು ನೀವು ಕಷ್ಟಪಟ್ಟರು ವ್ಯರ್ಥ ಆಗುತ್ತೆ ಅದು. ಹಾಗಾಗಿ ಪ್ರಾಮಾಣಿಕತೆಯಿಂದ ಇದ್ದು ಕೆಲಸವನ್ನು ಮಾಡಿ. ಆ ಪ್ರಾಮಾಣಿಕತೆಯಿಂದ ಕಷ್ಟಪಟ್ಟು ಕೆಲಸ ಮಾಡಿರೋದು ನಿಮಗೆ ಒಂದು ದೊಡ್ಡ ಮಟ್ಟದಲ್ಲಿ ತಗೊಂಡು ಹೋಗುತ್ತೆ. ಅದೇ ನೀವು ನಿಯತ್ತಿಲ್ಲದೆ ಆ ಥರ ಎಲ್ಲ ಕೆಲಸ ಮಾಡಿದರೆ ಏನದು ನೀವು ಸಕ್ಸಸ್ ಕಾಣೋದು ಕಡಿಮೆ. ಅರ್ಥ ಆಯ್ತಾ? ದೇವರು ಇರ್ತಾನೆ. ಹಾಗಾಗಿ ಪ್ರಾಮಾಣಿಕತೆಯಿಂದ ಕೆಲಸ ಮಾಡಿ, ನಿಮಗೆ ಒಂದು ದೊಡ್ಡ ಮಟ್ಟದಲ್ಲಿ ಸ್ಥಾನ ಸಿಗುತ್ತದೆ. ಆವಾಗ ನೀವು ಪಡ್ತಿರೋ ಸತತ ಪ್ರಯತ್ನಕ್ಕೆ, ನೀವು ಪಡ್ತಿರೋ ಕಷ್ಟಕ್ಕೆ ನಿಮಗೆ ಪ್ರತಿಫಲ ಸಿಗುತ್ತೆ. ಅದರ ಹೊಣೆಯನ್ನು ನೀವೇ ಆಗಿರ್ತೀರಿ. ನೀವು ಒಂದು ಮೇಲೆ ಹೋಗ್ತೀರಾ ಅಂದರೆ ಅದರ ಹೊಣೆಯನ್ನು ನೀವೇ ಆಗಿರ್ತೀರಾ. ಒಂದು ನಿಮಗೆ ಒಂದು ಸಕ್ಸಸ್ ಸಿಗುತ್ತೆ, ಬೇರೆದವ್ರಿಗೆ ಸಕ್ಸಸ್ ಸಿಗಲ್ಲ. ಹಾಗಾಗಿ ನೀವು ಕಷ್ಟಪಟ್ಟರೆ ನಿಮಗೆ ಪ್ರತಿಫಲ ಸಿಗುತ್ತೆ, ಅವರು ಕಷ್ಟಪಟ್ಟರೆ ಅವ್ರದ್ದು ಅವರಿಗೆ ಕಷ್ಟಪಡುತ್ತೆ, ಏನದು ಅವರಿಗೆ ಪ್ರತಿಫಲ ಸಿಗುತ್ತೆ ಅಲ್ವಾ? ಇವಾಗ ನಾವು ಅವರು ಕಷ್ಟಪಡ್ತಾ ಇದ್ದಾರೆ ಅಂದ್ಕೊಂಡು ಅವ್ರನ್ನೇ ನೋಡ್ಕೊಂಡು ಕೂತ್ಕೊಂಡ್ರೆ ನಮಗೆ ಸಕ್ಸಸ್ ಸಿಗಲ್ಲ. ಅವ್ರ ಬಗ್ಗೆ ನಾವು ಪಾಪ ಅಯ್ಯೋ ಇಷ್ಟು ಕಷ್ಟಪಡ್ತಾನೆ ಇದ್ದಾನೆ ಅಂದರೂ ಕೂಡ ನಮಗೆ ಸಕ್ಸಸ್ ಸಿಗಲ್ಲ. ನಾವು ಹೆಂಗಿರಬೇಕು ಅಂತಂದರೆ ಅವ್ರ ಥರ ನಾವು ಕಷ್ಟಪಡಬೇಕು ಅಲ್ವಾ? ಕಷ್ಟಪಟ್ಟಾಗ ನಮಗೆ ಒಂದು ಏನೋ ಒಂದು ಸಕ್ಸಸ್ ಕಾಣೋಕ್ಕೆ ಸಾಧ್ಯ ಆಗುತ್ತದೆ. ಬೇರೆದವ್ರನ್ನ ನೋಡಿಕೊಂಡು ಕೂತ್ಕೊಳ್ಳೋಕ್ಕಿಂತ ನಾವು ಸಹ ಕಷ್ಟಪಟ್ಟು ಮೇಲೆ ಬರೋದನ್ನು ನಾವು ಕಲಿಬೇಕು ಅಲ್ವಾ?
ಕಷ್ಟ ಇದೆ ಅಂತ ಅಂದಾಗ ಎಷ್ಟೋ ಜನ ನಿಮ್ಮನ್ನು ಹೀಯಾಳಿಸಿರ್ತಾರೆ ಅಲ್ವಾ? ಕಷ್ಟ ಬಂದರೆ ಎಲ್ರಿಗೂ ಹಾಗೆ ಹೀಯಾಳಿಸೋದು, ನೋವು ಆದಾಗನೂ ಸಹ ಹಾಗೆ ಹೀಯಾಳಿಸೋದು, ನಮ್ಮ ವೀಕ್ನೆಸ್ಸನ್ನು ಬಿಟ್ಟು ಕೊಟ್ಟಾಗ ಜನ ಹಾಗೆ ಹೀಯಾಳಿಸೋದು ನಮ್ಮನ್ನು. ನಮ್ಮ ಕಷ್ಟಕ್ಕೆ ನಾವು ಹೊಣೆ ಆಗಿರ್ತೀವಿ ಹೊರತಾಗಿ ಬೇರೆ ಯಾರು ಹೊಣೆ ಆಗಿರಲ್ಲ. ಹೇಗೆ ಅಂದರೆ, ನಮಗೆ ಎಲ್ಲಿ ಒಂದು ಅವಮಾನ ಮಾಡಿರ್ತಾರೋ ಸನ್ಮಾನ ಕೂಡ ಅಲ್ಲೇ ಆಗುತ್ತೆ ನಮಗೆ. ಅದು ದೇವ್ರು ಕೊಟ್ಟಿರೋ ಒಂದು ವರ. ನಾವು ಎಷ್ಟು ಕಷ್ಟಪಡ್ತಾ ಇರ್ತೀವಿ, ನಮ್ಮ ಪ್ರಾಮಾಣಿಕತೆ ಇದ್ದರೆ ಮಾತ್ರ ನಮಗೆ ಒಂದು ದಿನ ನಮ್ಮ ಒಂದು ಅವಮಾನಕ್ಕೆ ಒಂದು ಸನ್ಮಾನ ಸಿಗೋದು ಮಾತ್ರ ಗ್ಯಾರಂಟಿ. ಇವತ್ತಲ್ಲ ನಾಳೆ ನಮಗೆ ಆಗ್ಬೋದು, ಆಗುತ್ತೆ, ಹೇಳೋಕ್ಕಾಗಲ್ಲ. ದೇವರು ಯಾವ ರೂಪದಲ್ಲಿ ಏನೋ ಒಂದು ಕೆಲಸನ ಮಾಡಿಬಿಟ್ಟು ನಮ್ಮನ್ನು ಸಕ್ಸಸ್ ಮಾಡಿಸ್ತಾನೆ ಅನ್ನೋದು ದೇವ್ರ ಕೈಯಲ್ಲಿ ಇದೆ ಅದು. ಅರ್ಥ ಆಯ್ತಾ? ಹಾಗಾಗಿ ನಾವು ದೇವರನ್ನ ನಂಬಬೇಕು. ಅಂದರೆ ಒಳ್ಳೆಯವ್ರಿಗೆ ಒಳ್ಳೆಯದು ಇರುತ್ತೆ, ಕೆಟ್ಟದವ್ರಿಗೆ ಕೆಟ್ಟದ್ದು ಇರುತ್ತೆ. ಎಲ್ಲರೂ ಒಂದು ಟೈಮ್ ಕೊಡ್ತಾನೆ ದೇವರು. ಒಂದು ಟೈಮ್ ಕೊಟ್ಟು ಆ ಟೈಮ್ ಮುಗಿಯೋವರೆಗೂ ಮಾತ್ರ ಒಂದು ಇದು ಇರುತ್ತೆ ಅದು. ಅಷ್ಟು ಒಂದು ರೂಲ್ಸ್. ಈ ಟೈಮ್ ಮುಗಿಯೋವರೆಗೂ ಅಷ್ಟೇ ಬಾರ್ಡರ್ ಅದು. ಆ ಟೈಮ್ ಮುಗಿದ್ರೆ ಅವಾಗ ಅವರು ನಮ್ಮ ಅದೇ ಥರ ಕಂಟಿನ್ಯೂ ಇರೋಕ್ಕಾಗಲ್ಲ. ನಮ್ಮದು ಹೆಂಗೆ ಅಂದರೆ, ಕಷ್ಟ ಅನ್ನೋದು ಒಂದು ಬಾರ್ಡರ್. ಈ ಬಾರ್ಡರ್ನ ದಾಟಿ ಹೊಡ್ಕೊಂಡ್ರೆ ಆ ಕಡೆ ನಮಗೆ ಸಕ್ಸಸ್ ಇರುತ್ತೆ ಅಲ್ವಾ? ಸಕ್ಸಸ್ಸನ್ನು ಕಾಣಬೇಕು ಅಂದರೆ ಕಷ್ಟ ಅನ್ನೋದು ತುಂಬ ಮುಖ್ಯವಾಗಿರುತ್ತೆ. ಕಷ್ಟಪಟ್ಟರೆ ನಮಗೆ ಎಲ್ಲ ಒಳ್ಳೆಯದಾಗುತ್ತೆ. ನಾವು ಮೆಟ್ಟಿಲುಗಳನ್ನು ಒಂದು ಸ್ಟೆಪ್ ಬೈ ಸ್ಟೆಪ್ ಏರಿದಾಗ ಮಾತ್ರ ನಮಗೆ ಮೇಲೆ ಹೋಗೋಕ್ಕೆ ಸಾಧ್ಯ. ಇವಾಗ ನಾವು ಮನೆ ಮೇಲೆ ಸಡನ್ನಾಗಿ ಹಾರ್ಕೊಂಡು ಹೋಗ್ತೀವಿ ಅಂದರೆ ಆಗಲ್ಲ. ಇವಾಗ ಹುಟ್ಟಿದ ಕೂಡಲೇ ಓಡ್ಕೊಂಡು ಹೋಗ್ತೀವಿ ಅಂದ್ರೂ ಸಹ ಆಗಲ್ಲ. ಹೆಂಗಿರಬೇಕು ನಾವು ಅಂತಂದರೆ, ಸ್ಟೆಪ್ ಬೈ ಸ್ಟೆಪ್ ಹೋಗಬೇಕು. ಮೆಟ್ಲುಗಳನ್ನು ಒಂದೇ ಸಲಕ್ಕೆ ಒಂದು 10 ಮೆಟ್ಲನ್ನು ಹತ್ತಕ್ಕಾಗೋಂಗಿದ್ದಿದ್ರೆ ಲೈಫ್ನಲ್ಲಿ ಯಾರು ಕಷ್ಟನೇ ಪಡ್ತಾ ಇರಲಿಲ್ಲ. ಹಾಗಾಗಿ ಪ್ರತಿ ಸಲನೂ ಒಂದು ಕಷ್ಟ ಪಡುವಾಗ ಒಂದು ಸಕ್ಸಸ್ ಬೇಗ ಸಿಗಲ್ಲ. ಇವಾಗ ಒಂದು ಮಗು ಹೆಂಗೆ ಅಂತಂದರೆ, ಒಂದು ಸಲ ಎದ್ದು ನಿಲ್ಲೋವಾಗ ಸಡನ್ನಾಗಿ ಬೀಳುತ್ತೆ ಅದು. ಎಷ್ಟು ಸಲ ಏಳುತ್ತೋ ಎಷ್ಟು ಸಲ ಬೀಳುತ್ತೋ ಆ ಮಗುವಿಗೆ ಗೊತ್ತಿರಲ್ಲ ಅಲ್ವಾ? ಒಂದಲ್ಲ ಒಂದಿನ ಆ ಮಗು ಎದ್ದು ಅಡ್ಡಾಡುತ್ತೆ ಅಲ್ವಾ? ಅದನ್ನೇ ಎಕ್ಸಾಂಪಲ್ ಇಟ್ಕೊಳ್ಳಿ. ಒಂದು ಏನೋ ನಾವು ಕಷ್ಟಪಡಿ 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 ಅಲ್ವಾ? ಕಷ್ಟಕ್ಕೆ ಒಂದು ಸಲ ಪ್ರತಿಫಲ ಸಿಗಲ್ಲ, ಎರಡು ಸಲ ಪ್ರತಿಫಲ ಸಿಗಲ್ಲ, ಹಂಗೆ ಮೂರು ಸಲ ಸಿಗಲ್ಲ, ಒಂದು 10 ಸಲನೂ ಸಿಗದೇ ಇರಬಹುದು ನಮ್ಮ ಕಷ್ಟಕ್ಕೆ ಒಂದು ಪ್ರತಿಫಲ ಅನ್ನೋದು. ಮುಂದೆ ಒಂದಿನ ಆದರೂ ಸಕ್ಸಸ್ ಸಿಗುತ್ತಲ್ವಾ? ಎಲ್ಲನೂ ಯೋಚನೆ ಮಾಡಿ ನೋಡಿದಾಗ ಒಂದಲ್ಲ ಒಂದಿನ ಸಿಗುತ್ತೆ ಸಕ್ಸಸ್ ಅನ್ನೋದು. ಅವಾಗ ಸಕ್ಸಸ್ ಅನ್ನೋ ಸಿಕ್ಕ ಮೇಲೆ ಯಾರು ನಮ್ಮನ್ನು ಅವಮಾನ ಮಾಡಿರ್ತಾರೋ ಅವರೇ ಬಂದು ನಮ್ಮನ್ನು ಹೊಗಳ್ತಾ ಇರ್ತಾರೆ ಅಲ್ವಾ? ನೀವು ಯಾರಾದರೂ ಯೋಚನೆ ಮಾಡಿ ಒಂದ್ಸಲ. ಆ ಥರ ನಿಮಗೂ ಅನುಭವ ಆಗಿರ್ಬೋದು ಲೈಫ್ನಲ್ಲಿ, ನಮಗೂ ಅನುಭವ ಆಗಿರ್ಬೋದು, ಎಲ್ರಿಗೂ ಕಾಮನ್ ಆಗಿ ಅನುಭವ ಆಗೇ ಇರುತ್ತೆ. ಯಾರು ನಮ್ಮನ್ನು ಕೆಳಕ ಅಂದರೆ ಕೆಳಮಟ್ಟದ ರೀತಿಯಲ್ಲಿ ನೋಡಿರ್ತಾರೋ, ನಾವು ಒಂದೇನೋ ಸಕ್ಸಸ್ ಕಂಡಾಗ ಅವರೇ ಬಂದು ನಮಗೆ ಸನ್ಮಾನ ಮಾಡ್ತಾರೆ.
ಅಲ್ವಾ? ಅವ್ರು ಹೆಂಗೋ ಬರಲಿ, ಅವ್ರ ಮನಸ್ಸಲ್ಲಿ ಏನೇ ಇಟ್ಕೊಂಡು ಬರಲಿ, ಬಟ್ ಅವಾಗ ಬಂದು ನಮಗೆ ಅವರು ನೋಡಿ ಬೇಕಿದ್ರೆ ನೀವು ಅಬ್ಸರ್ವ್ ಮಾಡಿ, ಆ ಥರನೂ ಜನ ಇರ್ತಾರೆ. ಲೈಫ್ನಲ್ಲಿ ನಮಗೆ ಆಡಿಕೊಳ್ಳೋ ಜನ ಜಾಸ್ತಿ ಇರ್ತಾರೆ ಅಲ್ವಾ? ನಾವು ಏನೇ ಒಂದು ಕಷ್ಟ ಕೆಲಸ ಮಾಡೋಕ್ಕೆ ಹೋದರೆ ಇವಾಗ ಆ ಕೆಲಸನ ಬಿಡ್ಸೋಕಂತ ಎಷ್ಟೋ ಜನ ಕಾಯ್ತಾ ಇರ್ತಾರೆ ಅಲ್ವಾ? ನಾವು ಕಷ್ಟಪಡೋದು ಅವರಿಗೆ ಯಾವ ಥರ ಕಾಣಿಸುತ್ತೋ ಗೊತ್ತಿಲ್ಲ, ಆ ಕಷ್ಟ ನಮಗೆ ಮಾತ್ರ ಗೊತ್ತಿರುತ್ತೆ. ನಾವು ಮುಂದೆ ಹೋಗ್ತಾ ಇರ್ತೀವಿ. ಇಲ್ಲಿ ನಮ್ಮ ಕಷ್ಟಕ್ಕೆ ನಾವೇ ಪರಿಹಾರವನ್ನು ಕಂಡ್ಕೋಬೇಕು. ನಮ್ಮ ಕಷ್ಟಕ್ಕೆ ಬೇರೆ ಯಾರೂ ಸಹ ಹೊಣೆ ಅಲ್ಲ, ನಮ್ಮ ಕಷ್ಟಕ್ಕೆ ನಾವೇ ಹೊಣೆ, ನಮ್ಮ ಕಷ್ಟಕ್ಕೆ ಪರಿಹಾರನೂ ಕೂಡ ನಾವೇ. ಸೊ ಹೀಗಾಗಿ ನಮ್ಮ ಒಂದು ಕೆಲಸವನ್ನು ನಾವೇ ಮಾಡಿಕೊಂಡು ಮುಂದೆ ಹೋಗಿ ಒಂದು ಕೊನೆಗೆ ನಮ್ಮ ಸಕ್ಸಸ್ಸನ್ನು ಕಂಡಾಗ ಎಲ್ಲರೂ ನಮ್ಮ ಹತ್ರ ಬರ್ತಾರೆ. ಸೊ ಅದಕ್ಕಾಗಿ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಈ ಟಾಪಿಕನ್ನು ಇಟ್ಕೊಂಡಿರೋ ಉದ್ದೇಶನೇ ಅದೇ, ಎಲ್ಲರಿಗೂ ಅರ್ಥ ಮಾಡಿಕೊಂಡು ಬದುಕಿ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ರಿಯಾಲಿಟಿಯಾಗಿ ಬದುಕಿ, ರೀಲ್ ಆಗಿ ಬದುಕಬೇಕಿಡಿ, ರಿಯಾಲಿಟಿ ಅನ್ನೋದನ್ನು ಕಂಡುಕೊಂಡು ಮುಂದೆ ಹೋಗಿ ಅಂತ ಹೇಳ್ತಾ ನನ್ನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ನನ್ನ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಒಂದು ಲೈಕ್ ಕೊಡಿ, ಒಂದು ಕಮೆಂಟ್ ಹಾಕಿ ಅಂತ ಹೇಳ್ತಾ ನನ್ನ ವಿಡಿಯೋನ ಎಂಡ್ ಮಾಡ್ತೀನಿ. ಧನ್ಯವಾದಗಳು ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಒಂದು ಬೇರೆ ಕಂಟೆಂಟ್ ಜೊತೆಗೆ ಸಿಗ್ತೀನಿ. ಧನ್ಯವಾದಗಳು.